ಒಂದು ಸಣ್ಣ ಹಣಕಾಸಿನ ವ್ಯವಹಾರ ಇತ್ತು ಸರ್, ಅದ್ರ ಬಗ್ಗೆ ಮಾತುಕತೆ ಮಾಡ್ಕೊಂತ ಕರ್ನಾಟಕ ಸರ್ಕಲಲ್ಲಿ ನಿಂತಿದ್ವಿ. ನಿಂತಾಗ ಒಂದೇನೋ ಅವ್ರ ಮಧ್ಯೆ ನಮ್ಮಲ್ಲಿ ಮಾತುಕತೆ ನಡೀತು. ಅಷ್ಟರಲ್ಲೇ ಒಂದು ಪೊಲೀಸ್ ಅವ್ರದ್ದು ಇನ್ಸ್ಪೆಕ್ಟರ್ ಜೀಪ್ ಬಂತು. ಬಂದಾಗ ಅವ್ರು ನನಗನ್ನಿಸ್ತು, ಅವ್ರು ಹೊರಡು ಅಂದಂಗೆ ಅನ್ನಿಸ್ತು. ನಾನು ಹೊರಟು ನನ್ನ ಮನೆಗೆ ಬಂದೆ. ಹೊರಟು ಮನೆಗೆ ಬಂದಾಗ ಹದಿನೈದು ನಿಮಿಷ ಬಂದು ಅವ್ರು ಬಂದರು, ಇನ್ಸ್ಪೆಕ್ಟರ್ ಬಂದರು. ನಾನು ಇಲ್ಲಿಂದ ಕರ್ಕೊಂಡು ಒಂದು ಹೊಡ್ಕೊಂಡು ಹೊಡ್ಕೊಂಡು ಸ್ಟೇಷನ್ ಕರ್ಕೊಂಡು ಹೋದರು. ಅಲ್ಲಿಂದ ಮತ್ತೆ ನಾನು ಮನೆ ಬಿಟ್ಟು ಕಳಿಸಿದ್ರು. ನೆಕ್ಸ್ಟ್ ಡೇ ನಾನು ಮತ್ತೆ ವಾಲಂಟಿಯರಿಯಾಗಿ ನಾನು ಸ್ಟೇಷನ್ಗೆ ಹಾಜರಾದೆ. ಅಲ್ಲಿಂದ ಅವ್ರು ನನ್ನ ಮೆಡಿಕಲ್ ಮಾಡಿ ರಿಮಾಂಡ್ ಅಂದರೆ ಕೋರ್ಟ್ಗೆ ಹಾಜರುಪಡಿಸಿ ಅಲ್ಲಿಂದ ನಂಗೆ ಜುಡಿಷಿಯಲ್ ಕಸ್ಟಡಿ ಮಾಡಿ ಕಳಿಸಿದ್ರು.
ತದನಂತರ ಸರ್, ಈಗ ತಮ್ಮ ನ್ಯಾಯವಾದಿಗಳ ಸಂಘದಿಂದ ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ಸೊ ಏನು ಸರ್ ಇವಾಗ?
ಇಲ್ಲ, ಅವರಿಗೆ ನಾವು ತುಂಬ ಕೃತಜ್ಞತೆ ಸಲ್ಲಿಸ್ಬೇಕು ಸರ್, ಹುಬ್ಬಳ್ಳಿ ಬಾರ್ ಅಸೋಸಿಯೇಷನ್ದವ್ರಿಗೆ ಮತ್ತು ಧಾರವಾಡ ಬಾರ್ ಅಸೋಸಿಯೇಷನ್ದವ್ರಿಗೆ. ಯಾಕಂದ್ರೆ ನಾನು ಜೆ ಸಿ ಎಲ್ಲಿ ಇದ್ದಾಗ ನಾನೊಂದು ನಾನು ಅಲ್ಲಿ ಏನು ನಡೀತದೆ ಹೊರಗಂತ ನನಗೆ ಗೊತ್ತೂ ಇರಲಿಲ್ಲ. ಆ ಟೈಮಲ್ಲಿ ಹುಬ್ಬಳ್ಳಿ ಬಾರ್ ಅಸೋಸಿಯೇಷನ್ದವರು ನನಗೆ ಅವ್ರ ಜಾಮೀನು ಅರ್ಜಿಯನ್ನು ಅವರೇ ಹಾಕಿದ್ರು. ಮತ್ತು ಧಾರವಾಡ ಬರ್ಸ್ ಬಾರ್ ಅಸೋಸಿಯೇಷನು ಮತ್ತು ಅಲ್ಲಿ ನನ್ನ ಮೆಂಬರ್ಸು ಏನು ಮಿತ್ರರಿದಾರಲ್ಲ, ಅವ್ರು ತುಂಬ ಸಹಕಾರ ಕೊಟ್ಟು ನನಗೊಂದು ಧೈರ್ಯ ತುಂಬೋ ಕೆಲಸ ಅವ್ರು ಮಾಡಿದ್ದಾರೆ. ಅವ್ರಿಗೆ ಯಾವ ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸ್ಬೇಕು ನಾನು ಎರಡು ಬಾರ್ ಅಸೋಸಿಯೇಷನ್ದವ್ರಿಗೂ.
ಈಗ ನಿಮ್ಮ ಬಾರ್ ಅಸೋಸಿಯೇಷನ್ ಏನು ಸರ್, ಈಗ ಏನು ಒತ್ತಾಯ?
ಅವ್ರದ್ದೇನು ಒತ್ತಾಯ ಇಲ್ಲ ಸರ್, ಅವ್ರ ನ್ಯಾಯ ಸಿಗ್ಬೇಕು ಅನ್ನೋದು ಅಷ್ಟೇ ಕೆಲಸ.
ಹ್ಮ್
ಅವರು ಏನು ನಮ್ಮ ಪೊಲೀಸ್ ಇಲಾಖೆಯಿಂದ ನಂಗೆ ಸಾಕಷ್ಟು ಇದು ಸಿಕ್ಕಿದೆ, ಸಹಕಾರ ಸಿಕ್ಕಿದೆ, ಅದನ್ನು ಅವ್ರಿಗೆ ತಿಳಿಸ್ಬೇಕಾಗಿದೆ.
ಹ್ಮ್
ಅಂದ್ರೆ ನಾನು ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಬಾರ್ ಅಸೋಸಿಯೇಷನ್ವರಿಗೂ.
ಹ್ಮ್
ಈಗ ಅವರು ಹೇಳಿದ್ದಾರೆ ಬಾರ್ ಅಸೋಸಿಯೇಷನ್ದವ್ರದ್ದು ಏನಿಲ್ಲ, ಅವ್ರಿಗೆ ತಮಗೇನಂದರೆ ಅವರು ನನಗೆ ನ್ಯಾಯ ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ಹೋರಾಡ್ತಾ ಇದ್ದಾರೆ ಅಷ್ಟೇ, ಬೇರೆ ಅವ್ರದ್ದು ಸ್ವಂತದ್ದಾರ ಅವ್ರದ್ದೇನು ಇದಿಲ್ಲ
ಹ್ಮ್ ಹ್ಮ್ ಅಂದ್ರೆ ಸರ್, ನ್ಯಾಯ ಅಂದ್ರೆ ಯಾವ ರೀತಿ ಸರ್?
ಸರ್. ಇದೇ ರೀತಿ ಬೇರೆ ಮತ್ತು ಬೇರೆ ನನ್ನ ನ್ಯಾಯವಾದಿ ಮಿತ್ರರ ಮೇಲೆ ಅಲ್ಲಿ ಈ ರೀತಿ ಆಗಬಾರ್ದು ಅನ್ನೋ ಒಂದೇ ಉದ್ದೇಶ ಅಷ್ಟೇ, ಬೇರೆ ಏನಿಲ್ಲ
ಸರ್, ಈಗಾಗಲೇ ಒಬ್ಬ ಅಧಿಕಾರಿನ, ಹಿರಿಯ ಅಧಿಕಾರಿನ ವರ್ಗಾವಣೆ ಮಾಡಿದ್ದಾರೆ, ಒಬ್ಬ ಪೇದೆಯನ್ನು ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ಸೊ ಇನ್ನೂ ಏನಾಗಬೇಕಂತ
ಸರ್. ಇದು ನಾನು ಹೇಳೋಕ್ಕಾಗಲ್ಲ, ಯಾಕಂದ್ರೆ ನನಗೆ ಹಿರಿಯರಿದ್ದಾರೆ, ಆಮೇಲೆ ನನಗೆ ಒಂದು ಎರಡು ಬಾರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ಗಳಿದ್ದಾರೆ, ಅಲ್ಲಿ ಬಾರ್ ಅಸೋಸಿಯೇಷನ್ ಮೆಂಬರ್ಸ್ ಇದ್ದಾರೆ.
ಹ್ಮ್ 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 ಹ್ಮ್
ಅವರು ನಾನು ಅವ್ರ ಜೊತೆ ಚರ್ಚೆ ಮಾಡಿ ಅವ್ರಿಗೂ ಸಮಾಧಾನ ಆಗಬೇಕು.
ಹ್ಮ್ ಹ್ಮ್
ನಂದೇನಿಲ್ಲ ಇದರಲ್ಲಿ, ನನಗೆ ನ್ಯಾಯ ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ಅವ್ರೇನು ಅವ್ರೇನು ಇದು ಗೊತ್ತ ಬೇಕು ಅಂತಾರೋ ಅದು ಅವ್ರಿಗೆ ಅವ್ರಿಗೆ ಒಪ್ಪಿಗೆ ಸಿಕ್ಕರೆ ಸಾಕು ನಮಗೆ
ಹ್ಮ್ ಸರ್, ಅವತ್ತು ಘಟನೆ ಏನಾಗಿತ್ತಲ್ಲ, ಅವತ್ತು ತಮ್ಗೆ ಏನಾದ್ರು ಕೈಗೆ ಏನು ಕೋಳ ಹಾಕಿದ್ರು ಅಂತ?
ಸರ್. ಅದು ಕೈಗೆಲ್ಲಿ ಕೋಳು ಇಲ್ಲಿ ಹಾಕಿರಲಿಲ್ಲ, ಕೆ ಎಮ್ ಸಿಲಿ ನಾನು ಏನು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಿ ಕೆ ಎಮ್ ಸಿ ಕರ್ಕೊಂಡು ಹೋಗಿದ್ರು, ಆ ಟೈಮಲ್ಲಿ ಹಾಕಿದ್ರು.
ಹಾಂ ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಹಾಕಿದ್ರು. ವೈದ್ಯಕೀಯ ಪರೀಕ್ಷೆ ಮುಗಿಯೋವರೆಗೂ ನನ್ನ ಕೈಯಲ್ಲಿ ಕೋಳ ಇತ್ತು.
ಹ್ಮ್ ಹ್ಮ್ ಸೊ ಇದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು ಆ, ತಾವು ಪೊಲೀಸರ ವಿರುದ್ಧ ಏನು ಹರಿಹಾಯ್ದ್ರ ಅಂತ, ನೀವು ಕೋಳ ತೋರಿಸಿದ ವಿಷಯಕ್ಕೆ ಸಂಬಂಧಪಟ್ಟಂತೆ?
ನಾನು ಅನ್ನೋದಕ್ಕಿಂತ ಸರ್, ಸಮೂಹ ಈಗ ಸಮಸ್ತ ನ್ಯಾಯ ನಮ್ಮ ಏನು ನಮ್ಮ ನ್ಯಾಯ ಏನು ನ್ಯಾಯವಾದಿಗಳಿದಾರಲ್ಲ ಅವ್ರಿಗಿದು ಬೇಜಾರದ ಸಂಗತಿ.
ಹ್ಮ್
ಯಾಕಂದ್ರೆ ನಾವೊಬ್ಬ ವಕೀಲಾಗಿ ನನಗೆ ಈ ರೀತಿ ತೋರಿ ಸಾಮಾನ್ಯ ಜನರದ್ದು ಏನು ಮತ್ತು ಈ ಮತ್ತು ಈ ರೀತಿ ಮತ್ತೊಬ್ಬ ಮತ್ತೊಂದು ವಕೀಲರ ಮೇಲೆ ಆಗಬಾರ್ದಲ್ಲ, ಆ ಒಂದು ಪ್ರಶ್ನೆಗೆ ಒಬ್ಬ ನ್ಯಾಯ ಕೇಳ್ತಾ ಇದ್ದಾರೆ ಅಷ್ಟೇ, ಬೇರೆ ಏನು ಉದ್ದೇಶ ಇಲ್ಲ ಇದರಲ್ಲಿ
ಸರ್, ಮುಂದಿನ ನಡೆ ಏನು ತಮ್ಮದು?
ಸರ್. ಮುಂದಿನ ನಡೆ ಅವರು ನಾಲ್ಕನೇ ತಾರೀಕಿಗೆ ಮೀಟಿಂಗ್ ಕರೆದಿದ್ದಾರೆ.
ಹ್ಮ್
ಅಲ್ಲಿವರೆಗೂ ಅವರು ಟೈಮ್ ಕೊಟ್ಟಿದ್ದಾರೆ ಕಮಿಷನರ್ ಅವರಿಗೆ.
ಹ್ಮ್
ಅಲ್ಲಿವರೆಗೂ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು, ಅವ್ರ ಉನ್ನತ ಅಧಿಕಾರಿಗಳು ಏನು ತೊಗೊಂತಾರೆ ನಿರ್ಧಾರ ನೋಡುವ.
ಹ್ಮ್.
ಏಳನೇ ತಾರೀಕಿಗೆ ನನಗೆ ಕರೆದಿದ್ದಾರೆ, ಎರಡು ಬಾರ್ ಅಸೋಸಿಯೇಷನ್ ಕರೆದಿದ್ದಾರೆ, ಧಾರವಾಡ ಜಿಲ್ಲಾ ನ್ಯಾಯ.
ಅದೊಂದು ಕೈಘಟನೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅವತ್ತಿನ ದಿನ ನಾವು ಸಾಯಂಕಾಲ ಎಂಟೂವರೆ ಒಂಬತ್ತರ ಸುಮಾರಿಗೆ ನಾವು ನಮ್ಮ ಸ್ನೇಹಿತನ ಸ್ನೇಹಿತರಾದ vinod patil ಸರು ಇಬ್ಬರು ಕೂಡ ಇಲ್ಲಿ ಒಂದು ವ್ಯವಹಾರ ಸಂಬಂಧ ಡಿಸ್ಕಷನ್ ಮಾಡತ್ತಿದ್ವಿ. ಸೊ ಡಿಸ್ಕಷನ್ ಸ್ವಲ್ಪದ ಬಾಯ್ಮಟ್ಟಿಗೆ ಹೋತು, ಏನು ಜಗಾಡುವಂಥದ್ದಲ್ಲ, ಬಾಯಿ ಜಾಸ್ತಿ ಬಾಯಿ ಮಾಡತ್ತಿದ್ವಿ. ಅದನ್ನು ಜನ ಅದನ್ನು ವಿಪರೀತ ತಿಳ್ಕೊಂಡು ಸಾಹೇಬ್ರಿಗೆ ಯಾರಿಗೋ ಇಂಟಿಮೇಷನ್ ಮಾಡಿದರು. ಸಾಹೇಬ್ರು ತಕ್ಷಣ ಬಂದ ಬಂದು ಇಲ್ಲಿಗೆ ಏ ಏನು ಮಾಡತ್ತೀರಂತ ಕೇಳುವುದು ವಿಚಾರ ಮಾಡ್ಲಾರ್ದನ praveen pujari ಅವ್ರ ಮೇಲೆ ಹೊಡೆದ್ಬಿಟ್ರು. ಬೇಜಾರಾಯ್ತು ನಮ್ಗೆ ಅದೊಂದು ಸಂಗತಿ. ಇಲ್ಲಿಂದ ನಮ್ಮ ಸ್ಟೇಷನ್ ಕರ್ಕೊಂಡು ಹೋಗಿ ಅದೊಂದೇ ವಿಷಯ ಆದದ್ದು ನಮ್ಮೊಂದು ಘಟನೆ, ಕೆಟ್ಟ ಕೈ ಘಟನೆ. ಇದು ಹಿಂಗಾಗಬಾರ್ದು. ಯಾಕಂದ್ರೆ ಅವರು ನಮ್ಮ ಸಂಬಂಧ ಪೊಲೀಸರು ಮತ್ತು ನಮ್ಮ ಸಂಬಂಧ ನಿರಂತರವಾಗಿ ಬಾಂಧವ್ಯ ಒಳ್ಳೆ ರೀತಿಯಿಂದ ಇರ್ಬೇಕಂದ್ರೆ ನಮ್ಮನ್ನು ತಪ್ಪುಗಳನ್ನು ಒಂದು ಒಂದಿಟ್ಟು ಬಾಯ್ ಮಾಡಿ ಹೋಗಿ ಹೋಗಿದ್ರೆ ನಾವು ಹೊಕ್ಕಿದ್ದೇನೋ ಅಂತ ಅನಿಸುತ್ತೆ ನಮಗೆ. ಅಲ್ಲಿ ಮಟ್ಟ ಹೋಗಿ ವಕೀಲರು ಅವ್ರ ನಡುವೆ ವಾಗ್ವಾದ ಅದು ಇವೆಲ್ಲ ಒಂದು ವಿಕೋಪ ಆಗಬಾರ್ದಾಗಿತ್ತು. ಇದೊಂದು ನಮಗೆ ಒಂದು ಕೆಟ್ಟ ಹೆಸರಂತ ನಮ್ಗೆ ನಾವು ಅನ್ಕೋತೀವಿ. ಯಾಕಂದ್ರೆ ಒಂದು ಬಿಸ್ನೆಸ್ ಮಾಡ್ಕೊಂತ ನಮ್ಮ ಇದ್ರೊಳಗೆ ನಾವು ಇರ್ತೀವಿ. ಇದರಿಂದ ನಮ್ಮ ಕರಿಯರ್ಗೂ ಒಂದು ಧಕ್ಕೆ ಬರ್ತಕ್ಕಂಥ ಒಂದು ಕೆಲಸ ಆಗತ್ತಿತ್ತು. ದಯಮಾಡಿ ನಾವು ಮಾಧ್ಯಮ ಮುಖಾಂತರ ಒಂದು ವಿನಂತಿ ಏನಂದ್ರೆ, ಏನೇ ಇದ್ರೆ ಇದನ್ನು ಎರಡು ನಿಮಿಷ ಇಲ್ಲ ಯಾಕೋ ಹಿಂಗಂತ ಕೇರ ನಾವು ಪೊಲೀಸರ ಮೇಲೆ ಆಗಲಿ ಮತ್ತು ದೇಶಕ್ಕೆ ಸೈನಿಕರ ಮೇಲೆ ಆಗಲಿ ಗೌರವಂತ ಕೊಡ್ತಕ್ಕಂಥ ಒಂದು ನಮ್ಮಲ್ಲಿ ಐತಿ. ಯಾಕಂದ್ರೆ ಯಾರೋ ಒಬ್ಬರು ಕರೆದ್ರು ಓಡೋಗಿ ಅವ್ರ ಮುಂದಿಂತ ಯಾಕೆ ಸರ್ ಅಂತ ಕೇಳ್ತೀವಿ. ಅದರ ಅರ್ಥ ನಾವು ಅವರಲ್ಲಿರ್ತಕ್ಕಂಥ ಒಂದು ಬೆಲೆ ವ್ಯಕ್ತಿತ್ವ ಬೆಲೆ ಕೊಡೋದು ಜೊತೆಗೆ ಅವ್ರಿರ್ತಕ್ಕಂಥ ಒಂದು ಖಾಕಿ ಬಟ್ಟೆಗೆ ಒಂದು ಬೆಲೆ ಕೊಡ್ತಕ್ಕಂಥ ಒಂದು ಕರ್ತವ್ಯವನ್ನು ನಾವು ಮಾಡ್ಕೊಂತ ಇಲ್ಲಿವರೆಗೆ ಬಂದೀವಿ. ಯಾಕಂದ್ರೆ ನಾವು ಪೊಲೀಸ್ ವಿರುದ್ಧ ಚಟುವಟಿಕೆಗಳನ್ನು ಯಾವತ್ತೂ ಮಾಡಿಲ್ಲ, ಮಾಡೋಕ್ಕೂ ಹೋಗೋದಿಲ್ಲ. ಯಾಕಂದ್ರೆ ಅಂಥ ಒಂದು ಹೇಯ ಕೃತ್ಯ, ಯಾಕಂದ್ರೆ ಅವ್ರು ನಮ್ಮ ರಕ್ಷಣೆಗಾಗಿ ಪೊಲೀಸರು ಇರ್ತಾರೆ. ಅವ್ರ ವಿರುದ್ಧ ಯಾವತ್ತೂ ಒಂದು ಅವಹೇಳನಕಾರಣಿ ಮಾತುಗಳನ್ನ ಹೇಳೋದಾಗಲಿ ಅವ್ರು ಏನೋ ಮಾಡೋದಾಗಲಿ ಮಾಡೋಕೆ ಹೋಗಲ್ಲ. ನಮಗೂ ಒಂದು ಕೆಟ್ಟ ಹೆಸರು ಏನಂದ್ರೆ ನಮ್ಮ ಮಕ್ಕಳು ಸಣ್ಣವದವ, ಚಿಕ್ಕ ಚಿಕ್ಕ ಮಕ್ಕಳು ಅವ, ಅವರು ಫ್ಯೂಚರ್ ಐತಿ, ಅದನ್ನು ವಿಚಾರ ಮಾಡ್ಬೇಕಾಗತ್ತೆ. ಈಗ three fifty three non bailable case ಹಾಕೋದ್ರಿಂದ ಅಲ್ಲಿ ಏನಾಗಿ ತ್ರಾಸ ಅಂತೇಳಿ ನಮ್ಗೆ ಗೊತ್ತದ. ಅವ ಐದಾರು ದಿವಸ ಕೂಳ ನೀರ ಕುಡೆ ತಿಂದು ನಾವು, ಅದು ಎಷ್ಟು ತ್ರಾಸ ಆಗೈತೆ ಅಂದ್ರೆ ಅದು ನಮಗೆ ಗೊತ್ತು ಅನುಭವಿಸಿದವ್ರಿಗೆ. ಅಂಥ ತ್ರೀ ಫಿಫ್ಟಿ ತ್ರೀ ಕೇಸ್ ಹೋಗುವಂಥ ಅಹಿತಕರ ಘಟನೆ ಆಗಿರ್ಕಿಲ್ಲ. ಅದು ಯಾಕಾತು ಏನಾಯ್ತು ಅದು ಭಗವಂತ ಬಿಟ್ಟದ್ದು. ಆದ್ರೆ ಹಿಂಗೆ ಆಗಬಾರ್ದು. ಇನ್ನೊಮ್ಮೆ ಇದು ಇನ್ನೊಮ್ಮೆ ಈ ರೀತಿ ಆಗ್ಲಾರ್ದಂಗೆ ನಾವು ಎಚ್ಚರಿಕೆ ವಹಿಸ್ಕೋತೀವಿ. ನಾವು ನಮ್ಮ ಇದ್ರೊಳಗೆ ಕಚೇರಿಯೊಳಗೆ ಕುಂತ ಡಿಸ್ಕಷನ್ ಮಾಡ್ತೀವಿ. ಯಾವುದೇ ಅಹಿತಕರ ಘಟನೆ ಆಗಲ್ದಂಗೆ ಪಬ್ಲಿಕ್ ಪ್ಲೇಸ್ನಾಗ ಡಿಸ್ಕಷನ್ ಯಾವುದು ವ್ಯವಹಾರ ಆಗಲಿ ಏನಾಗಲಿ ಮಾಡೋದಿಲ್ಲ. ಇಂಥ ಒಂದು ಆಸ್ಪದ ಕೊಡೋದಿಲ್ಲ ಅಂತ ಹೇಳುತ್ತಾ ಹೇಳ್ತೀನಿ.
ದಿನ ರಾತ್ರಿ ಎಂಟೂವರೆಗೆ ಮಲ್ಲೇಜರ್ ಕಡೆಯಿಂದ ಫೋನ್ ಬಂತು, ಇಲ್ಲ ಹಿಂಗೆ ಸ್ವಲ್ಪ ವ್ಯವಹಾರದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗೈತಿ ಬನ್ನಿ ಅಂತ. ನಾನು ಹೋದೆ. ಹೋದ ಕೂಡಲೇ ಇವರು ಒಂದು ಸ್ವಲ್ಪ ವ್ಯವಹಾರ ನಡೆದಿತ್ತು, ಸ್ವಲ್ಪ ಡ್ರಿಂಕ್ಸು ಮಾಡಿದರು. ಹಾಗಾಗಿ ನಾ ಹೇಳಿದೆ, ಈಗ ಈ ವ್ಯವಹಾರ ಬೇಡ, ಈಗ ಕುಡ್ದಿದ್ದೀರಿ, ಬೆಳಗ್ಗೆ ಮಾತಾಡಿದ್ರೆ ಆತಂತೇಳಿ ನಾನು ತುಂಬ ಇವರಿಬ್ಬರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಕೈ ಮುಗಿದು ಎಲ್ಲ ಹೇಳ್ಕೊಂಡೆ. ಅದು ಏನಾಯ್ತಂದರೆ ಸಿ ಪಿ ಐ ಸಾಹೇಬರು ಯಾವುದೂ ಮಾತು ಕೇಳಲಿಲ್ಲ. ನೀವು ನನ್ನನ್ನೇ ಏಕಾಏಕಿಯಾಗಿ ಹೊಡೆದ್ರು. ಹೊಡೆದು ಸ ಇದು ಜೈಲಿಗೆ ಕರ್ಕೊಂಡು ಹೋದರು. ನಾವು ಅಲ್ಲೂ ರಿಕ್ವೆಸ್ಟ್ ಮಾಡಿಕೊಂಡೆ, ಸರ್ ನಾವು ಬಿಡ್ಸಕ್ಕೆ ಹೋದವರು, ಅದೇನು ದೊಡ್ಡ ಜಗಳ ಅಲ್ಲ, ನೀವು ಅದನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡೋದು ತಪ್ಪಾಗುತ್ತೆ ಹಂಗಂತ ಹೇಳಿದ್ರೂ ಅವರು ಬಡ ಬಡ ಏನು ಮಾಡಿದರು, ಎಫ್ ಐ ಆರ್ ಮಾಡಿ ನಮ್ಮಲ್ಲಿನ ಇದು ಮಾಡಿದರು. ಏನದು ಒಂದು ಬೇಜಾರ. ಏನು ನಾವು ಯಾವಾಗೂ ಯಾರಿಗೂ ಕೆಟ್ಟದ್ದು ಮಾಡಿಲ್ಲ. ಏನೋ ಒಂದು ಎಲ್ಲರೂ ಕೆಟ್ಟದ್ದಾದರೆ ಅದನ್ನು ಒಳ್ಳೇದು ಮಾಡೋಕೆ ಹೋಗ್ತೀವಿ, ಅದು ನಮಗೆ ಕೆಟ್ಟದಾಗತ್ತೆ. ಹಾಗಾಗಿ ಬೇಜಾರಾಗಿದೆ.